ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಒಂದು ಹಲಸುಂಡೆ ಕಾಳು ಬಸ್ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಅನ್ನಕ್ಕೂ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೊದಲಿಗೆ ಒಂದು ಪ್ಯಾನ್ ಇಟ್ಕೋಬೇಕು. ಇದಕ್ಕೆ ಆಯಿಲ್ ಏನು ಹಾಕ್ಕೋಬಾರ್ದು. ಆಯಿಲ್ ಹಾಕ್ಕೊಂಡೇನೆ ಹಾಗೆ ಹುರ್ಕೋಬೇಕು. ಇಲ್ಲಿ 2 ಗೆಡ್ಡೆ ಬೆಳ್ಳುಳ್ಳಿ ಸುಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 7-8 ಒಣಮೆಣಸಿನ್ಕಾಯಿ, ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಬೆಳ್ಳುಳ್ಳಿ ನೀಟಾಗಿ ಸುಳಿದು ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ದಿರೇ ಸುಟ್ಕೊಳ್ಳಿ. ಸುಟ್ಕೊಳ್ಳೋದ್ರಿಂದ ಎಲ್ಲ ತುಂಬ ಟೇಸ್ಟ್ ಕೊಡುತ್ತೆ. ಎಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ಳಿ, ಇದನ್ನೆಲ್ಲನೂ ಫ್ರೈ ಮಾಡಿ. ಹಾಗೆ ಬೆಳ್ಳುಳ್ಳಿನ ಸುಟ್ಕೊಂಡು ಹಾಗೆ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕೋದ್ರಿಂದ ನೀಟಾಗಿ ಸುಡುತ್ತೆ ಅದು. ಅವಾಗೆಲ್ಲ ಚಾಕುದಲ್ಲಿ ಚುಚ್ಚಿ ಈರುಳ್ಳಿನ ಹಂಗೆ ಬೆಂಕಿಯಲ್ಲಿ ಕೆಂಡದಲ್ಲಿ ಹಂಗೆ ಸುಟ್ಕೊಳ್ಳೋರು. ಈಗ ನಾವು ಆ ಥರ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಈ ಥರ ಒಂದು ಪ್ಯಾನ್ ಇಟ್ಕೊಂಡು ಎಲ್ಲ ಸುಟ್ಕೋತಾ ಇದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ನನ್ಗೆ ಘಾಟ್ ಬರುತ್ತೆ ಅಂತ ಹೇಳಿ ಒಂದೊಂದೇ ಮೆಣಸಿನ್ಕಾಯಿನ ಆ ಥರ ಪ್ರೆಸ್ ಮಾಡಿ ಸುಟ್ಕೋತಾ ಇದ್ದೀನಿ. ಮನೇಲಿ ಮಕ್ಕಳಿದಾರಲ್ಲ, ಕೆಮ್ಮಾಗುತ್ತೆ, ಘಾಟಾಗುತ್ತೆ ಅಂತ ಹೇಳಿ. ಹಾಗೆ ಯಾವುದೇ ಐಟಮ್ ಹುರ್ಕೋಬೇಕಾದ್ರೂ ಎಣ್ಣೆನ ಉಪಯೋಗಿಸ್ಬೇಡಿ, ಹಾಗೆ ಸುಟ್ಕೊಳ್ಳಿ. ಇದು ಅವಾಗೆಲ್ಲ ಡೈರೆಕ್ಟು ಒಲೆಯಲ್ಲಿ ಸುಡೋರು, ಈಗ ಒಲೆ ಇಲ್ವಲ್ಲ, ಸ್ಟವ್ ಇದೆಯಲ್ಲ, ಸ್ಟೌವಲ್ಲಿ ಸುಟ್ಕೊಂಡ್ರೆ ಅಷ್ಟು ಇದಾಗಲ್ಲ, ಅದು ಗ್ಯಾಸ್ ಲೀಕ್ ಬರುತ್ತಲ್ವ, ಅದು ಗ್ಯಾಸ್ ಸ್ಮೆಲ್ ಆಗುತ್ತೆ. ಅದಕ್ಕೆ ಒಂದು ತವಾ ಇಟ್ಕೊಂಡು ಅಥವಾ ಒಂದು ಹೆಂಚಿಟ್ಕೊಂಡು ಸುಟ್ಕೊಳ್ಳಿ. ಒಂದು ಸ್ಪೂನ್ ಕಾಳು ಮೆಣಸು ಹುರ್ಕೊಂಡಾದಮೇಲೆ ಇನ್ನೊಂದು ಸ್ಪೂನಷ್ಟು ಜೀರಿಗೆನ ಹಾಗೆ ಹುರ್ಕೊಳ್ಳಿ. ಇದೆಲ್ಲ ಒಂದು ಫ್ಲೇವರ್ ಬಿಟ್ಟರೆ ಸಾಕು, ಜಾಸ್ತಿ ಸುಡೋದು ಬೇಡ. ಜಾಸ್ತಿ ಸುಟ್ಟಿದ್ರೂ ಸ್ಮೆಲ್ಲು ಸೀದಿರೋ ಸ್ಮೆಲ್ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗೆ ಇದಕ್ಕೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ, ಯಾವುದೇ ಕಾರಣಕ್ಕೂ ಕೊತ್ತಂಬರಿ ಸೊಪ್ಪನ್ನ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನು ಹಾಗೆ ಬೇಯಿಸ್ಕೊಂಡು ನೋಡಿ, ಸ್ವಲ್ಪನೇ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸಾಂಬಾರಿಗೆ ಜಾಸ್ತಿ ತೆಂಗಿನಕಾಯಿ ಕೂಡ ಹಾಕಬೇಡಿ, ಚೆನ್ನಾಗಿರೋದಿಲ್ಲ ಟೇಸ್ಟ್. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತೊಳೆದು ಚೆನ್ನಾಗಿ ನೆನಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬೆಳಗ್ಗೆನೇ ನಾನು ಹಲಸುಂಡೆ ಕಾಳನ್ನ ನೆನಾಕಿಟ್ಕೊಂಡಿದ್ದೆ. ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೇಯಷ್ಟು ನೀರನ್ನ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ 3 ಟೊಮೊಟೊ, ಚಿಕ್ಕ ಟೊಮೊಟೊನ ಹಾಕಿ ಬೇಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ತೆಗೆದು ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸೌಟಷ್ಟು ಕಾಳನ್ನು ಅಷ್ಟೇ ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ಈಗ ನೆಕ್ಸ್ಟು ಒಂದು ಅದೇ ಇದನ್ನು ಕುಕ್ಕರ್ನ ಇಟ್ಟಿದ್ದೀನಿ. ಕಾಳನ್ನ ಬಸ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕಿ, ಜಾಸ್ತಿ ಏನು ಆಯಿಲ್ ಹಾಕೋಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಒಂದೆರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕೊಂಡ್ರೆ ಸಾಕು. ಅದಕ್ಕೆ ಸಾಸಿವೆ ಹಾಕಿ, ಕರಿಬೇವಿದ್ರೆ ಕರಿಬೇವು ಹಾಕಿ, ನಾನು ಕರಿಬೇವು ಇಲ್ಲ ಅಂತ ಹಾಕಿಲ್ಲ ಅಷ್ಟೇ. ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋಂಥ ಮಸಾಲನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಹೊತ್ತು ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ಎಣ್ಣೆಯಲ್ಲಿ. ಸ್ವಲ್ಪ ಹೊತ್ತು ಅದು ಸ್ವಲ್ಪ ಫ್ರೈ ಆಗೋವರೆಗೂ ಅಷ್ಟೇ. ಇದರಲ್ಲಿ ಯಾವುದೇ ಥರ ಹಸಿ ಸ್ಮೆಲ್ ಅನ್ನೋದೇನಿರೋದಿಲ್ಲ, ಸ್ವಲ್ಪ ಕಾಳು ಹಾಕ್ಕೊಂಡಿರ್ತೀವಲ್ಲ ಅದಕ್ಕೋಸ್ಕರ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಹಾಗೆ ನನ್ನ ಚಿಕ್ಕ ಮಗಳು ಗಲಾಟೆ ಮಾಡೋಕ್ಕಿಂತ ಮುಂಚೆನೇ ಬೇಗ ಬೇಗ ಅಡುಗೆ ಆಗಲಿ ಅಂತ ಹೇಳಿ ಹಾಗೆ ಪಕ್ಕದ ಸಾಂಬಾರು ಮಾಡಿಕೊಂಡೆ, ಒಗ್ಗರಣೆ ಹಾಕ್ಕೊಂಡೆ ನಾನು.
ಕಾಳಿಗೂ ಒಗ್ಗರಣೆ ಹಾಕೋತಾ ಇದ್ದೀನಿ. ಅದು ಕಾಳಿಗೂ ಸೇಮ್ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾಳಿಗೂ ಯಾವತ್ತೂ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳೋಕೆ ಹೋಗಬೇಡಿ ಸೊಪ್ಪಿಗೆ. ಕಾಳು ಸೊಪ್ಪು ಯಾವಾಗ ಫ್ರೈ ಮಾಡಿದ್ರು ಅಷ್ಟೇ, ಈ ಬಸ್ಸಾರು ಮಾಡ್ಕೊಳ್ಳೋವಾಗ ಎಣ್ಣೆ ಕಮ್ಮಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಕಡೆ ರುಬ್ಬಿರೋ ಮಸಾಲೆಯಲ್ಲಿ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕ್ಕೊಳ್ಳಿ. ಅಂದರೆ ತೀರಾ ತೆಳ್ಳಗೆ ಮಾಡಬೇಡಿ, ತೀರಾ ಮಂದಕ್ಕೂ ಮಾಡಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಿಟ್ಕೊಂಡಿರ್ತೀವಲ್ವ, ಅದನ್ನೇ ನೀರನ್ನೇ ಉಪಯೋಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬೇರೆ ನೀರನ್ನ ಹಾಕಬೇಡಿ. ಬೇಯಿಸಿಟ್ಕೊಂಡಿರೋ ನೀರನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಟೇಸ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಕಾಳು ಬೇಯಿಸಿದ ನೀರು, ಸೊಪ್ಪು ಬೇಯಿಸಿದ ನೀರು ಅಥವಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಅದಕ್ಕೂ ಕಾಳು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಮುಗೀತು ಅದು ಕಾಳು ಫ್ರೈ ಮಾಡಿದ್ದು. ಸೊ ಸಾಂಬಾರು ಜೊತೆಗೆ ಕಾಳು ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕ್ಕೊಳ್ಬೇಕು. ಈ ಥರ ಒಗ್ಗರಣೆ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ. ಹಾಗೆ ಇವಾಗ ನೋಡಿ, ಒಂದೊಂದು ಕುದಿ ಕುದಿ ಬರುತ್ತೆ, ಒಂದು ಕುದಿ ಬರುತ್ತೆ ಅನ್ನೋವಾಗ ಒಂದು ಹುಣ್ಸೆಹಣ್ಣು ರಸ ಏನು ನೆನಾಕಿಟ್ಕೊಂಡಿರ್ತೀರ, ಹುಣ್ಸೆಹಣ್ಣು ರಸನ ಬಿಟ್ಕೊಳ್ಳಿ. ಹುಣ್ಸೆಹಣ್ಣು ರಸ ಬಿಟ್ಮೇಲೆ ಸಾಲ್ಟು ಕರೆಕ್ಟಾಗಿದೆಯಾ ಅಂತ ಟೆಸ್ಟ್ ಮಾಡಿಕೊಂಡು ಈಗಲೇ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಳ್ಸಿ ಫ್ರೆಂಡ್ಸ್. ಯಾವತ್ತು ಬಸ್ಸಾರನ್ನ ಚೆನ್ನಾಗಿ ನೀವು ಎಷ್ಟು ಕುದಿಸ್ತೀರೋ ಅಷ್ಟು ಟೇಸ್ಟ್ ಬರುತ್ತೆ, ಅಷ್ಟು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಕೊಡುತ್ತೆ. ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಒಣಗಿದ್ದು ಹಲಸುಂಡೆ ಕಾಳು ಬಸ್ಸಾರು ರೆಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೂಡ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.